ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ದೇವ್ರ ಪಾತ್ರೆಗಳೆಲ್ಲ ತೆಗೆದು ತೊಳೆದಿಟ್ಕೊಂಡಿದ್ದೀನಿ. ನೋಡಿ, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಫೋಟೋಸ್ ಎಲ್ಲ ತೆಗೆದು ನೀಟಾಗಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಧೂಳೆಲ್ಲ ಒರೆಸ್ಕೊಂಡು ಮತ್ತು ಅವಕ್ಕೆಲ್ಲ ಬೊಟ್ಟುಗಳು ಇಟ್ಕೊಂಡು ಅರಿಶಿನ ಕುಂಕುಮ ಎಲ್ಲ ಜೋಡಿಸ್ಕೊಳ್ಳೋಣ ಅಂತ. ಹಾಗೆ ಚಿಂಟು ಇಲ್ಲಿ ಪೂಜೆ ಕಾಯಿ ಇಲ್ಲ ಅಂದಿದ್ದಕ್ಕೆ ಕಾಯಿ ಸುಲ್ದು ಕೊಡ್ತಾ ಇದ್ದಾನೆ. ಅದು ಕಾಯಿ ಸುಲಿಯೋದಿದೆ ನಮ್ಮ ಮನೆಯಲ್ಲಿ, ಅದರಲ್ಲಿ ಕಾಯಿ ಸುಲಿದು ಕ್ಲೀನ್ ಮಾಡಿಕೊಡ್ತಾ ಇದ್ದಾನೆ ಪೂಜೆಗೆ ಅಂತ. ನಾನಿಲ್ಲಿ ಎಲ್ಲ ತೊಳೆದಿದ್ನಲ್ಲ, ಅವಕ್ಕೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ಒಳಗಡೆ ತುಂಬ ಚಿಕ್ಕದಾಗಿದೆ ದೇವ್ರ ಮನೆ, ಯಾರು ಒಂದು ಒಬ್ಬರು ಕೂಡ ಕುತ್ಕೊಂಡು ಪೂಜೆ ಮಾಡೋದಕ್ಕೂ ಆಗಲ್ಲ. ಅದಕ್ಕೆ ಸರಿ ಅಂತ ನಾನು ಈ ಥರ ಕೂತ್ಕೊಂಡು, ಜಾಗ ಸಾಕಾಗಲ್ಲ, ಈ ಥರ ಕೂತ್ಕೊಂಡು ಫೋಟೋಸ್ ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ಅರಿಶಿನ ಕುಂಕುಮ ಎಲ್ಲ ಆಚೆನೇ ಇಟ್ಕೊಂಡು ಎಲ್ಲ ಆಚೆನೇ ರೆಡಿ ಮಾಡಿಕೊಂಡು ಒಳಗಡೆ ದೇವ್ರ ಮನೇಲಿ ಜೋಡಿಸ್ಕೊಳ್ಳೋದು. ಅಲ್ಲಿ ಜೋಡಿಸೋದೆಲ್ಲ ನಾನು ವೀಡಿಯೋ ಮಾಡೋಕ್ಕಾಗಲ್ಲ, ಕಾಣಿಸಲ್ಲ, ಯಾಕಂದರೆ ಚಿಕ್ಕದಲ್ವ ದೇವ್ರ ಮನೆ, ಅದರಿಂದ ಕಾಣಿಸೋದಿಲ್ಲ. ಸರಿ ಅಂತ ಎಲ್ಲ ಆಚೆನೇ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ಒಳಗಡೆಗೆ ಎತ್ತಿ ಜೋಡಿಸ್ಕೊತಾ ಇದ್ದೀನಿ. ಹಾಗೆ ಎಲ್ಲ ಒರೆಸ್ಕೊಂಡು ಅಲ್ಲೆಲ್ಲ ಕುಂಕುಮ ಅರಿಶಿನ ಬಿದ್ದಿತ್ತು, ಆ ಫೋಟೋಸ್ಗೆ ಇಟ್ಟಿದ್ದಿದ್ದು ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಪೂರ್ತಿ ವೀಡಿಯೋಸ್ ನೋಡಿ, ಎಲ್ಲಿ ಸ್ಕಿಪ್ ಮಾಡ್ದೇನೆ. ಹಾಗೆ ಯಾರೆಲ್ಲ ವೀಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ಇರೋರು ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೋಡಿ, ಈ ಥರ ಎಲ್ಲ ಜೋಡಿಸ್ಕೊಂಡು ಪೂಜೆ ಸಿಂಪಲ್ಲಾಗಿ ಒಂದೊಂದು ಹೂವು ಇಟ್ಟು ಈ ಥರ ಪೂಜೆ ಮಾಡಿದ್ದೀನಿ. ಊರಿಗೆ ಹೋಗಬೇಕು ನೆಕ್ಸ್ಟ್ ದಿನ, ಆದರೆ ಹಿಂದಿನ ದಿನ ಮತ್ತೆ ಬಂದೆಲ್ಲ ಕ್ಲೀನ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ದೇವ್ರ ಮನೆಯೆಲ್ಲ ನೀಟ್ ಮಾಡಿ ಈ ಥರ ದೀಪ ಹಚ್ಚಿದ್ದೀನಿ. ನೆಕ್ಸ್ಟ್ ದಿನ ಊರಿಗೆ ಹೋಗಿದ್ವಿ ಅಮ್ಮನ ಮನೆಗೆ. ಅಲ್ಲಿ ಮಂಜುನಾಥ ಸ್ವಾಮಿ ದೇವಸ್ಥಾನ ಇದು ಕಟ್ಟಿ 2 ವರ್ಷನೋ ಏನೋ ಆಗಿದೆ, ಹೊಸ್ದಾಗಿ ಕಟ್ಟಿರೋದು. ಸರಿ ಅಂತ ಅಲ್ಲಿ ಹೋಗಿ ಬರಬೇಕಾದ್ರೆ ಹಾಗೆ ಒಂದು ವೀಡಿಯೋ ಮಾಡಿಕೊಂಡೆ ದೇವಸ್ಥಾನದ್ದು. ನೋಡಿ, ಅಲಂಕಾರ ಅವತ್ತು ಊರ ಹಬ್ಬ ಇದ್ದಿದ್ದರಿಂದ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನೋಡಿ, ಈ ಥರ ಅಲಂಕಾರ ಮಾಡಿದ್ದಾರೆ. ಫುಲ್ ದೇವಸ್ಥಾನ ಎಲ್ಲ ಇಲ್ಲಿ ಹೂವಿಂದನೇ ಅಲಂಕಾರ ಮಾಡಿದರು. ಈ ಥರ ಊರಹಬ್ಬ ಪಲ್ಲಕ್ಕಿ ಅಂತಾರಲ್ಲ, ಆ ಥರ ಇತ್ತು. ಹೋಗಿದ್ವಿ ನಾವು. ಸರಿ ಅಂತ ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅದು ಒಂದು ವೀಡಿಯೋ ತಗೊಂಡೆ. ಫುಲ್ಲು ಹೂವಿನಲ್ಲೇ ಅಲಂಕಾರ ಮಾಡಿದ್ದಾರೆ ಎಲ್ಲ ದೇವಸ್ಥಾನ ಫುಲ್ಲು. ಹಾಗೆ ಒಂದು ವೀಡಿಯೋ ತಗೊಂಡೆ. ನೋಡಿ, ಪಲ್ಲಕ್ಕಿ ಬೆಳಗ್ಗೆ ನಾವು ಹೋಗಿದ್ದಿದ್ದು, ನೈಟೆಲ್ಲ ಫುಲ್ಲು ಮಳೆ ಇತ್ತು, ಲೇಟ್ ಆಯಿತು. ಅವೆಲ್ಲ ಒಂದು ಸ್ವಲ್ಪ ನೋಡಿರಲಿಲ್ಲ, ಅದಕ್ಕೆ ನೋಡ್ಕೊಂಬರೋಣ ಅಂತ.
ಆ ಥರ ಮಾಡಿದರು ನಮ್ಮೂರಲ್ಲಿ ಜಾತ್ರೆ. ಬೆಳಗ್ಗೆ ಹೋಗಿ ನೋಡ್ಕೊಂಡು ಬಂದ್ವಿ ನಾವು. ಮತ್ತು ನೆಕ್ಸ್ಟ್ ಬಂದು ಸೋಮವಾರನ ಊರಿಗೆ ಬಂದ್ವಿ. ಹಾಗೆ ಜಾತ್ರೆ ಎಲ್ಲ ನೋಡಿಕೊಂಡು ಸೋಮವಾರ ಊರಿಗೆ ಬಂದ್ವಿ. ಬಂದಮೇಲೆ ಒಂದು 2 ಡೇಸ್ ಆದಮೇಲೆ ಈ ಥರ ಹೊಲದಲ್ಲಿ ಕಾಳು ಇಡೋಕ್ಕೆ ಎಲ್ಲ ರೆಡಿ ಮಾಡಿದ್ವಿ. ಟೊಮೆಟೊಗಂತ ರೆಡಿ ಮಾಡಿದ್ದು. ಅದು ಮಳೆ ಬಂದೆಲ್ಲ ಕೊಚ್ಕೊಂಡು ಹೋಗಿದ್ದಕ್ಕೆ ಸರಿ ಟೊಮೆಟೊ ಏನು ಬೇಡ, ಅದಕ್ಕೆ ತೊಗರಿ ಕಾಳು ಮತ್ತು ಅಲಸಂದೆ ಅವರೆಕಾಳು ಇಡ್ತಾಯಿದ್ದೀವಿ. ಈ ಜಾಗಗೆಲ್ಲ ನೋಡಿ ಕವರೆಲ್ಲ ನಾಯಿ ಜಿಂಕೆ ಎಲ್ಲ ತುಳಿದಾಡಿ ಎಲ್ಲ ಕಿತ್ತೋಗಿದೆ. ಮಳೆ ಬಂದು ಅರ್ಧ ಒಡ್ಕೊಂಡು ಹೋಗ್ಬಿಟ್ಟಿದೆ, ಎಲ್ಲ ಫುಲ್ಲು ಮಣ್ಣೆಲ್ಲ ಒಡ್ಕೊಂಡು ಹೋಗ್ಬಿಟ್ಟಿದೆ, ಡ್ರಿಪ್ಸ್ ಎಲ್ಲ ಒಡ್ಕೊಂಡು ಹೋಗ್ಬಿಟ್ಟಿತ್ತು. ಸರಿ ಇದಕ್ಕೇನು ಬೆಳೆ ಇಟ್ಟರು ಇನ್ನು ಇರಲ್ಲ ಅಂದ್ಬಿಟ್ಟು ಅವರೆಕಾಳು ಮತ್ತು ಅಲಸಂದೆ ತೊಗರಿ ಇಡ್ತಾಯಿದ್ದೀವಿ. ಕಾಳುಗಳು ಮನೆಗಾದರೂ ಆಗುತ್ತೆ, ಇಲ್ಲ ಕಿತ್ಕೊಂಡು ಹಸಿದು ಮಾರೋಕ್ಕಾದರೂ ಆಗುತ್ತೆ ಅಂದ್ಬಿಟ್ಟು ಈ ಥರ ಇಡ್ತಾಯಿದ್ದೀವಿ. ಊರಿಂದ ಬಂದಮೇಲೆ ಒಂದು 2 ಡೇಸ್ಗೇನೋ ಇದು ಇಟ್ವಿ. ಎಲ್ಲ ಒಡ್ಕೊಂಡು ಹೋಗ್ಬಿಟ್ಟಿತ್ತು ಆಲ್ರೆಡಿ ಮಳೆ ಬಂದು. ಸರಿ ಅಂತ ಈ ಥರ ಇಡ್ತಾಯಿದ್ದೀವಿ ನಮ್ಮ ಮನೆಯವರು ನಾನು. ಚಿಂಟು ಸ್ವಲ್ಪ ವೀಡಿಯೋ ಕವರ್ ಮಾಡ್ತಾಯಿದ್ದೆ. ನೋಡಿ ಈ ಥರ ಇಡ್ತಾಯಿದ್ದೆ. ಒಂದಕ್ಕೆ ಅಲಸಂದೆ, ಒಂದಕ್ಕೆ ಅವರೆಕಾಳು, ಆ ಥರ ಒಂದೊಂದಕ್ಕೆ ಒಂದೊಂದು ಬಿಟ್ಟು ಬಿಟ್ಟು ಇಡ್ತಾಯಿದ್ವಿ. ಸರಿ ಅಂತ ಇಟ್ಬಿಟ್ಟು ಮನೆ ಹತ್ರ ಬಂದ್ವಿ. ಕುರಿಗಳೆಲ್ಲ ಆಚೆ ಕಟ್ಟಾಕ್ಬಿಟ್ಟು ಹೋಗಿದ್ವಿ ನೋಡಿ ಮೇಯೋಕ್ಕೆ ಅಂತ. ಅವು ಮೇಯ್ದೇನೆ ಈ ಥರ ನೋಡ್ತಾ ಇದ್ದಾವೆ. ಬಿಡಬೇಕು ಈಗ ಅಲ್ಲಿ ತೋಟದಲ್ಲಿ ಕಟ್ಟಾಕ್ಬೇಕು ಇಟ್ಕೊಂಡೋಗಿ. ಈ ಥರ ಅಲ್ಲೊಂದು ಅಲ್ಲೊಂದು ಕಟ್ಟಾಕಿದ್ವಿ. ಹಸುಗಳ ಹತ್ರ ಎಲ್ಲ ಇನ್ನೂ ಕ್ಲೀನ್ ಮಾಡಿಲ್ಲ, ಬಂದು ಎಲ್ಲ ಎತ್ತಾಕೋಣ ಅಂದ್ಬಿಟ್ಟು ನೋಡ್ತಾ ಇದ್ದೆ. ನೋಡಿ ಎಷ್ಟು ಗಲೀಜು ಮಾಡ್ಕೊಂಡಿದ್ದಾವೆ, ಸಗಣಿ ಎಲ್ಲ ಹಾಕ್ಕೊಂಡು ಎಲ್ಲ ಕ್ಲೀನ್ ಮಾಡಬೇಕೀಗ. ಎಲ್ಲ ತೆಗೆದು ಅದು ಒಂದು ಸ್ವಲ್ಪ ಹೊತ್ತು ಏನಾದರೂ ಕ್ಲೀನ್ ಮಾಡಲಿಲ್ಲ ಅಂದರೆ ಎಲ್ಲ ಮೈಯೆಲ್ಲ ಹಚ್ಕೊಂಡು ಒಂದಕ್ಕೊಂದು ಬಳ್ಕೊಂಡು ಗಲೀಜು ಮಾಡ್ಕೊಂಡ್ಬಿಡ್ತವೆ. ಮತ್ತು ತೊಳೆಯೋವರೆಗೂ ನೀಟಾಗಿರಲ್ಲ ಹಸುಗಳು. ವಾರಕ್ಕೊಂದು ಸಲ ಇಲ್ಲ 2 ಸಲ ತೊಳಿತೀವಲ್ವ, ಅದಕ್ಕೆ ಅದು ನೆಕ್ಸ್ಟ್ ತೊಳೆಯೋವರೆಗೂ ಕ್ಲೀನಾಗಿರಲ್ಲ ಅಂದ್ಬಿಟ್ಟು ಅವಾಗಿಂದವಾಗ ನಾನಿದ್ದರೆ ಈ ಥರ ಕ್ಲೀನ್ ಮಾಡಿಬಿಡ್ತೀನಿ. ನಮ್ಮ ಚಿಂಟುಗೆ ಹೇಳಿದ್ರೆ ಅವನು ಒಂದೇ ಸಲ ಸಂಜೆವರೆಗೂ ಎತ್ತಾಕೋದೇ ಇಲ್ಲ, ಹಾಗೆ ಇರ್ತಾನೆ. ಎತ್ತಾಕಿದ್ರೆ ಆಯಿತು ಅಂತ ನಾನು ಆ ಥರ ನೋಡ್ಕೊಂಡಿರಲ್ಲ. ಅವು ಮೈಗೆಲ್ಲ ಬಳ್ಕೊಂಡು ಗಲೀಜು ಮಾಡ್ಕೊತವೆ ಅಂದ್ಬಿಟ್ಟು ಆವಾಗಿಂದವಾಗ ಈ ಥರ ಕ್ಲೀನ್ ಮಾಡಿಬಿಡ್ತೀನಿ. ನೋಡಿ ಎಲ್ಲ ಈ ಥರ ಗುಡ್ಸಾಕ್ತಾಯಿದ್ದೀನಿ. ಆವಾಗಲೇ ನಾವು ಬರೋಷ್ಟರಲ್ಲೇ ತುಂಬ ಎಲ್ಲ ಹಾಕ್ಕೊಂಡು ತುಳ್ದಾಡಿ ಇಟ್ಬಿಟ್ಟಿದ್ವು. ಸರಿ ಅಂತ ಕ್ಲೀನ್ ಮಾಡೋಣ ಅಂತ ಕ್ಲೀನ್ ಮಾಡ್ತಾಯಿದ್ದೀನಿ. ಎಷ್ಟು ಕೆಲಸ ಮಾಡಿದ್ರೂ ಮುಗಿಯಲ್ಲ ಫ್ರೆಂಡ್ಸ್. ಹಳ್ಳಿಯಲ್ಲಿದ್ದರೆ ಪ್ರತಿಯೊಂದು ಮಾಡ್ಕೋಬೇಕಾಗುತ್ತೆ, ಪ್ರತಿಯೊಂದು ಈ ಥರ ನಾವೇ ಮಾಡ್ಕೋಬೇಕಾಗುತ್ತೆ. ತುಂಬ ಕೆಲಸ ಮಾಡ್ತಾನೆ ಇದ್ದರೆ ಮುಗಿಯೋದೇ ಇಲ್ಲ, ಅಷ್ಟು ಕೆಲಸ ಇರುತ್ತೆ. ಇನ್ನೂ ಅಡುಗೆ ಮಾಡ್ಕೋಬೇಕು ಮಧ್ಯಾಹ್ನಕ್ಕೆ. ಆಗಲೇ 1 ಗಂಟೆ ಆಗಿಬಿಟ್ಟಿತ್ತು ಬರೋಷ್ಟರಲ್ಲಿ. ಇವನ್ನೆಲ್ಲ ನೋಡಿ ಹೋಗಿ ಮತ್ತೆ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ.
ಅದರಲ್ಲೂ ನೀರೇನಾದರೂ ಜಾಸ್ತಿ ಇಟ್ಬಿಟ್ರೆ ಒಂಥರ ಕಷ್ಟ ಇವಕ್ಕೆ, ಕಮ್ಮಿ ಇಟ್ಟರೂ ಕಷ್ಟ. ಸರಿ ಅಂತ ಗುಡ್ಸಾಕ್ಬಿಟ್ಟು ಬಂದು ಈ ಕುರಿಗಳಿಗೆಲ್ಲ ನೀರಿಟ್ಟು ಆ ಕಡೆ ತೋಟದಲ್ಲಿ ಬಿಡೋಣ ಅಂದ್ಬಿಟ್ಟು ಅವಕ್ಕೆಲ್ಲ ನೀರು ಇಡ್ತಾಯಿದ್ದೀನಿ ನೋಡಿ. ಬಿಸಿಲಲ್ಲಿ ಒಣಗಿದಾವೆಲ್ಲ ಅಂತ ನೀರು ಇಡೋಕ್ಕೋದ್ರೆ ಅವಕ್ಕೆ ಕೊಬ್ಬು ನೋಡಿ, ನೀರೇ ಕುಡ್ದಿಲ್ಲ ಇದು. ಇದು ಯಾವಾಗಲೂ ಹಂಗೆ ನೀರು ಸರಿಯಾಗಿ ಕುಡಿಯಲ್ಲ ಈ ಕುರಿ. ಸರಿ ಅಂತ ಅದಕ್ಕಿಟ್ಟರೆ ಅದು ಕುಡ್ದಿಲ್ಲ. ಅದಕ್ಕೆ ಒಂದು ಸ್ವಲ್ಪ ತೋಟದಲ್ಲಿ ಕಟ್ಟಾಕೋಣ. ಇಷ್ಟೊತ್ತು ಮಧ್ಯಾಹ್ನವರೆಗೂ ಬಿಸಿಲಲ್ಲಿ ಕಟ್ಟಾಕಿದ್ದೀನಿ, ಆದರೂ ಇವಕ್ಕೆ ನೀರು ಕುಡಿಬೇಕು ಅನ್ನಿಸ್ತಾ ಇಲ್ಲ. ಅದಕ್ಕೆ ಸರಿ ಅಂತ ತಗೊಬಂದ್ಬಿಟ್ಟು ಇಲ್ಲಿಟ್ಟರೆ ಇದು ಕುಡ್ದಿಲ್ಲ, ಅದು ಕುಡ್ದಿಲ್ಲ. ಎತ್ಕೊಂಡೋಗಿ ತೋಟದಲ್ಲಿ ಕಟ್ಟಾಕೋಣ ಅಂದ್ಬಿಟ್ಟು ಅಲ್ಲಿ ಇಟ್ಬಿಟ್ಟು ಬಂದುಬಿಟ್ಟೆ ನಾನು. ಇಲ್ಲಿ ನೋಡ್ತಾ ಇದ್ದಾವೆ, ಕುಡಿಯಲ್ಲ ಮಾಡಲ್ಲ, ಮತ್ತು ಇಟ್ಟಿಲ್ಲ ಅಂದರೆ ಬಡ್ಕೋತವೆ, ಈ ಥರ ಮಾಡ್ತವೆ ಈ ಕುರಿಗಳು. ಹಾಗೆ ಮನೆಗೆ ಬಂದು ಅವನ್ನೆಲ್ಲ ನೋಡಿ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ತಲೆಗೆ ಎಣ್ಣೆ ಹಚ್ಕೊಂಡು, ಚಿಂಟು ಸ್ವಲ್ಪ ಮಸಾಜ್ ಮಾಡಿ ಚಿಂಟು ಅಂದರೆ ನೋಡಿ ಕೂದಲನ್ನೆಲ್ಲ ಏನು ಗತಿ ಮಾಡ್ತಾಯಿದ್ದಾನೆ, ನಾನು ಮಾಡ್ತೀನಿ ಮಸಾಜ್ ಅಂತ. ನೋಡಿ ಆಯಿಲ್ ಹಚ್ಕೊಂಡಿದ್ದೆ ತಲೆಗೆ, ಸ್ವಲ್ಪ ಮಸಾಜ್ ಮಾಡಿದ್ರೆ ರಿಲೀಫ್ ಆಗುತ್ತೆ, ಮಾಡಿ ಚಿಂಟು ಅಂದರೆ ಈ ಥರ ನನ್ನ ತಲೆನೆಲ್ಲ ಗತಿ ಹಿಡಿಸ್ತಾ ಇದ್ದಾನೆ. Thank you for watching. ಇವತ್ತಿನ ವಿಡಿಯೋ ಇಷ್ಟೇ.